ಐದು ವರ್ಷದ ಪುಟ್ಟ ಬಾಲಕ ವ್ರತ ಅಂದರೆ ಧಾರಣ, ಆ ದೇವರನ್ನು ನೋಡಲೇಬೇಕು ಅನ್ನುವ ಎಂಥ ದೃಢವಾದ ನಿರ್ಧಾರ. ನಾವು ಐದು ಇಂಟು ಐದು, ಐದು ಇಂಟು ಹತ್ತು, ಐದು ಇಂಟು ಹದಿನೈದು ಆದರೂ ಒಂದು ಏಕಾದಶಿ ನಾಳೆ ಗ್ರಹಣ ಬಂದದಕ್ಕೆ ಎಷ್ಟು ಬೈಕೋತಾ ಇದೀವಿ. ಗ್ರಹಣ ಹಿಡಿಯೋದು ಹಿಡಿತ್ರಿ, ಹೊಟ್ಟೆಗೆ ಹಿಡಿದು ಬಿಡೋದೆ ಗ್ರಹಣ. ಗ್ರಹಣ ಎಲ್ಲಿಗೆ ಬಂದಿರೋದು ಈಗದು? ಹೊಟ್ಟೆಗೆ. ಯಾಕಂದರೆ ಪೂರ ಉಪವಾಸ. ನಮ್ಗೇನು ಗೊತ್ತಾ, ರಾತ್ರಿ ಒಂದಕ್ಕಾದರೂ ಊಟ ಮಾಡ್ಬೋದು ಅಂತಿದ್ರೆ ಏನೋ ಒಂದು ಖುಷಿ, ಪರವಾಗಿಲ್ಲಪ್ಪ ಅನ್ಕೋಬೋದು. ಇಲ್ಲ ಇವತ್ತಿಲ್ಲ ನೋಡಿ ಆಚಾರ್ಯ, ಬೇರೆ ಪಂಚಾಂಗದಲ್ಲಿ ಹುಡುಕ್ತೀವಿ, ಪಂಚಾಂಗಗಳು ಯಾವ್ದಾರು ಪಂಚಾಂಗದಲ್ಲಿ ಏನಾದ್ರು ಒಂಚೂರು ಅಡ್ಜಸ್ಟ್ ಇದೆಯಾ ಅಂತ. ಮನೆ ಬರೋ ಒಂದಿನ ದೇವತೆಗಳಿಗೆ ಭಗವಂತ ಪ್ರೀತ್ಯರ್ಥವಾಗಿ ಊಟ ಬಿಡಲಿಕ್ಕೆ ರೆಡಿ ಇಲ್ಲದ ನಮಗೆ ದೇವರು ಅವ್ರ ಮನೇಲಿ ಜಾಗ ಹೇಗೆ ಬಿಡ್ತಾನ್ರಿ? ದೇವರ ಮನೆಯಲ್ಲಿ ನಾವು ವಾಸ ಮಾಡಬೇಕು, ಮೋಕ್ಷ ಬೇಕು ಅಂತ ಬಯಸು ನಮಗೆ ದೇವರು ಕೇಳ್ತಾನೆ, ನನಗಾಗಿ ನೀ ಏನು ಬಿಡ್ತೀಯ ಹೇಳು. ಏನೂ ಬಿಡ್ಲಿಕ್ಕೆ ಸಿದ್ಧ ಇಲ್ಲದ ನಮಗೆ ಏನು ಬೇಕಾದರೂ ದೇವ್ರು ಹೇಗೆ ಬಿಡೋದು?